ಇದೇ ಫಸ್ಟ್ ಟೈಮ್ ಬರ್ತಾ ಇರ್ತೀರಾ?
ಇಲ್ಲ ಇಲ್ಲ ಇಲ್ಲ.
ಎಲ್ಲ ಮನೆ ಸ್ಟೋರಿ ಗೊತ್ತಾ ಗೊತ್ತಿಲ್ವಾ? ಹೇಳ್ಬೇಕಾ?
ಹೇಳ್ರಿ.
ಸರಿ, ಈ ಕಡೆ ಸೈಡ್ ಬರ್ರಿ, ಸೈಡ್ ಬನ್ನಿ. ಬರೋ ಅಲ್ಲ, ಈ ಕಡೆ ಬನ್ನಿ. ಎಲ್ಲ ಕನ್ನಡನಾ?
ಹೌದೌದು.
ಸರ್ ನೋಡಿ, ಈ ಮನೆ ಶ್ರೀ ಅಪರ್ಣಾಚಾರ್ಯ ಅವರ ಮನೆ ಇದು. ಅಪರ್ಣಾಚಾರ್ಯ ಅವರು ಯಾರು ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯರು. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಮಂತ್ರ ಕೇಳಿದಿರಲ್ವಾ?
ಹೌದು.
ಆ ಮಂತ್ರ ಬರೆದಿದಂತಹ ಮಹಾನುಭಾವರೇ ಅಪರ್ಣಾಚಾರ್ಯವರು. ಅಪರ್ಣಾಚಾರ್ಯವರು ಬಂದು ರಾಯರ ಅಂತರಂಗ ಶಿಷ್ಯಂದ್ರ. ಅವರು ಹುಟ್ಟಿದಂತಹ ಮನೆ. ನೀವೆಲ್ಲ ಕೆಳಗಡೆ ಹೋಗಿ ಬಂದ್ರೆ ಎಲ್ಲಾರು ಬೃಂದಾವನ ಹತ್ರ ಅಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಜಪ ಮಾಡ್ತಿರುವಂತಹ ಸ್ಥಳ ಅಲ್ಲಿದೆ. ಇಲ್ಲಿ ಬಂದು ರಾಯರ ಮಲಕೊಂಡಿರುವಂತಹ ಜಾಗ ಈ ಮನೆ. ನಿಮಗೆ ಅಲ್ಲಿ ಸ್ಕ್ವೇರ್ ಕಟ್ಟಿದೆ ನೋಡಿ, ನಾವು ರಂಗೋಲಿ ಹಾಕಿದ್ವಲ್ಲ, ರಾಘವೇಂದ್ರ ಸ್ವಾಮಿಗಳವರು ಅಲ್ಲಿ ಒಂದಲ್ಲ ಎರಡಲ್ಲ 13 ವರ್ಷ ರಾಘವೇಂದ್ರ ಸ್ವಾಮಿಗಳವರು ವಿಶ್ರಾಂತಿ ತಗೊಂಡಿರುವಂತಹ ಸ್ಥಳ ಅದು. ಈ ಜಾಗದಲ್ಲಿ ನಿಮಗೆ ಅಲ್ಲಿ ನಾಗಪ್ಪ ವಿಗ್ರಹ ಕಾಣಿಸ್ತಿದೆ ಎಲ್ಲರಿಗೂ. ಆ ಸ್ಥಳದಲ್ಲಿ ಅಪರ್ಣ ಆಚಾರ್ಯ ಅವರು ರಾಯರು ಈ ಮನೆಯಲ್ಲಿ ಇರಬೇಕಾದ್ರೆ ಹಾವಿನ ಹುತ್ತ ಇತ್ತು. ಆ ಹುತ್ತದೊಳಗೆ ಕೃಷ್ಣ ಸರ್ಪ ಎಂಬ ಹಾವು, ಭಯಂಕರ ಕರಿ ನಾಗರಾವಿತ್ತು, ದೇವರ ಹಾವು. ಅಪರ್ಣಾಚಾರ್ಯ ಅವರು ಏನ್ ಮಾಡ್ತಿದ್ರು ಅಂದ್ರೆ, ಅವರ ಬೆಳಗ್ಗೆ ಎದ್ದ ಮೇಲೆ ಅವರ ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ಮಧ್ಯಾಹ್ನ 12 ಗಂಟೆಗೆ ದೇವರಿಗೆ ಅಭಿಷೇಕ ಮಾಡಿದಂತಹ ಆ ಹಾಲನ್ನು ಬೆಳ್ಳಿ ತಂಬಿಗೆಯಲ್ಲಿ ಹಾಕಿ ಅಲ್ಲಿ ಹೊರಗಡೆ ಇಡ್ತಾ ಇದ್ರು. ಅದೇನು ಮಾಡ್ತಿತ್ತು, ಆ ಸಪ್ಪಳ ಕೇಳಿ ಆ ಉತ್ತನಿಂದ ಹೊರಗೆ ಬಂದು ಹಾಲು ಕುಡಿದು ಬಿಟ್ಟು ಮತ್ತೆ ಅದೇ ಉತ್ತನಲ್ಲಿ ಸೇರ್ತಾ ಇತ್ತು. ಅದು ಪ್ರತಿನಿತ್ಯ ನಡೆಯುವಂತಹ ಕಾರ್ಯಕ್ರಮದಕ್ಕೆ ದಿವಸ ಅಭ್ಯಾಸ ಆಗ್ಬಿಟ್ಟಿತ್ತು. ಒಂದು ದಿವಸ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಬೃಂದಾವನ ಪ್ರವೇಶ ಆಗ್ಬೇಕಂದಾಗ ಮನೆಯಲ್ಲಿ ಹಾವಾಗ್ಲಿ ಹಾವಿನ ಉತ್ತ ಇತ್ತು ಅಂದ್ರೆ ನೆಕ್ಸ್ಟ್ ಬರುವಂತಹ ಜನರೇಷನ್ಗೆ ಮಕ್ಕಳಿಗೆ ತೊಂದರೆ ಆಗುತ್ತಲ್ಲ ಮನೆಯಲ್ಲಿ ಬರಬೇಕು ಅಂತಂದ್ರೆ ರಾಯರು ಏನ್ ಮಾಡ್ತಾರೆ, ಅಪರ್ಣಾಚಾರ್ಯನ ಕರೆದು, ಅಪರ್ಣ ಮನೆಯಲ್ಲಿ ಹಾವಾಗ್ಲಿ ಹಾವಿನ ಉತ್ತ ಆಗ್ಲಿ ಮನೆಯಲ್ಲಿ ಇತ್ತು ಅಂದ್ರೆ ಇವಾಗ ನಾನು ನೀವಿದ್ದೀವಿ ಸರೋಗಿದೆ, ನೆಕ್ಸ್ಟ್ ಬರುವಂತಹ ಜನರೇಷನ್ಗೆ ತೊಂದರೆ ಆಗುತ್ತೆ, ಆ ಹಾವನ್ನು ಮನೆಯಿಂದ ಹೊರಗಡೆ ಕಳಿಸ್ಬೇಕು, ಆ ಉತ್ತನ್ನು ಮನೆಯಿಂದ ತೆಗೆದಾಕ್ಬೇಕು ಅಂತ ನಾವಲ್ಲಿ ರಂಗೋಲಿ ಹಾಕಿದೀವಿ ನೋಡಿ. ಅದೇ ಜಾಗದಲ್ಲಿ ಕೂತು ರಾಘವೇಂದ್ರ ಸ್ವಾಮಿಗಳವರು ಪ್ರಾರ್ಥನೆ ಮಾಡ್ತಾರೆ. ಆ ಹಾವನ್ನು ಕೇಳ್ಕೊಂತಾರ ಮನೆಯಿಂದ ಹೊರಗಡೆ ಹೋಗು ಅಂತ. ಆ ರಾಯರಲ್ಲಿ ಪ್ರಾರ್ಥನೆ ಮಾಡ್ತಿದ್ರೆ ಈ ಉತ್ತು ಒಳಗಡೆ ಇರುವಂತಹ ಹಾವು ರಾಯರ ಪ್ರಾರ್ಥನೆ ಕೇಳಿ, ನಾನು ಮನೆ ಹೊರಗಡೆ ಹೋಗಲ್ಲ, ನಾನು ಮನೆಯಲ್ಲೇ ಇರಬೇಕು ಅಂತ ರಾಯರ ಪ್ರಾರ್ಥನೆಗೆ ಉತ್ತಿನಲ್ಲೇ ಹಾವು ಸ್ವಯಂ ಬುದ್ಧವ ಶಿಲೆ ಆಗ್ಬಿಡ್ತದೆ. ಉತ್ತಿನಲ್ಲೇ ಹಾವು ಕಲ್ಲಾಗತ್ತೆ ರಾಯರ ಪ್ರಾರ್ಥನೆಗೆ. ಅವಾಗ ಆ ಹಾವು ಮನೆಯಿಂದ ಹೊರಗಡೆ ಹೋಗಿರುತ್ತೇನೋ ಅಂತ ಆ ಉತ್ತನ್ನು ಇನ್ನ ಮನೆಯಿಂದ ತೆಗೆದಾಕ್ಬೇಕು ಅಂತ ರಾಘವೇಂದ್ರ ಸ್ವಾಮಿಗಳವರು ತೆಗಿಬೇಕಂತ ನೋಡ್ತಾರೆ. ಆ ಉತ್ತು ತೆಗೆಯುವಂತಹ ಸಂದರ್ಭದಲ್ಲಿ ಆ ಮುಳ್ಳಿನ ಜೊತೆಗೆ ಆ ವಿಗ್ರಹ ಬಂದುಬಿಡ್ತದೆ. ಅದೇ ಶಿಲೆ ಸಾಕ್ಷಾತ್ ಹಾವಿರುವುದು ರಾಯರ ಪ್ರಾರ್ಥನೆಗೆ ಕಲ್ಲಾಗಿದ್ದು ಶ್ರೀ ರಾಘವೇಂದ್ರ ಸ್ವಾಮಿಗಳವರೇ ಅವರ ಕೈಯಿಂದ ಪ್ರತಿಷ್ಠಾಪನೆ ಮಾಡಿದಂತಹ ಬಿಚ್ಚಾಲಿ ನಾಗಪ್ಪ ಕೃಷ್ಣ ಸರ್ಪ ಅಂತ ಹೆಸರು. ಕೃಷ್ಣ ಸರ್ಪ ಅಂತ ಇದಕ್ಕೆ ಹೆಸರು ಬಂತು ಅಂದ್ರೆ ಅದು ಮಾಮೂಲಿ ನಾಗಪ್ಪ ಅಲ್ಲ, ಇದು ಹಾವಿನ ಹೆಡೆ ಮೇಲೆ ಕೃಷ್ಣ ಕಾಣಿಸ್ತಾನೆ. ಡೊಗ್ಗಾಲ ಕೃಷ್ಣ ಇವಾಗೂ ಇದ್ದಾನೆ. ಅದು 400 ವರ್ಷದ ವಿಗ್ರಹ. ಹಾವಿನ ಹೆಡೆ ಮೇಲೆ ಇವಾಗೂ ನೀವು ಕೃಷ್ಣ ನೋಡಬಹುದಲ್ಲ. ಮುಂದೆಗಡೆ ಹೋದ್ರೆ ಹಾವಿನ ಹೆಡೆ ಕಣ್ಣು ಮಧ್ಯದಲ್ಲಿ ಚಿಕ್ಕ ಮುಖ, ಮೇಲೆ ಕಿರೀಟ, ಕೈ ಕಾಲು ನವಿಲುಗೆರೆ, ಶಂಖ ಚಕ್ರ, ಹಾವಿನ ಎಡೆ ಮೇಲೆ ಕೃಷ್ಣ ಇದ್ದಾನೆ. ಇಲ್ಲಿ ಏನು ವಿಶೇಷ, ಇಲ್ಲಿ ಏನು ವೈಶಿಷ್ಟ್ಯ ಏನು ಅಂತಂದ್ರೆ, ಇಲ್ಲಿ ನಿಮ್ಮ ಮನಸ್ಸಲ್ಲಿ ಏನೋ ಪ್ರಾಬ್ಲಮ್ಸ್ ಆಗ್ಲಿ, ಏನೋ ಇಶ್ಯೂಸ್ ಆಗ್ಲಿ, ಏನೋ ಸಂಕಲ್ಪಗಳಾಗ್ಲಿ, ಏನೋ ಬೇಡಿಕೆ ಇತ್ತು ಅಂದ್ರೆ ನಾವು ಒಂದು ತುಂಬಿದ ಕಾಯಿ ನಿಮ್ಮ ಕೈಯಿಂದ ಅಲ್ಲಿ ನಾಗಪ್ಪನ ಮುಂದೆಗಡೆ ಕಾಯಿ ಇಡಿಸ್ತೇವೆ. ಇವಾಗಿನ ಬಂದಿದಂತಹ ಸಂಪ್ರದಾಯ ಎಲ್ಲ ಇದು ರಾಯರ ಅಪ್ಪಣ್ಣ ಆಚಾರ್ಯವರು ಇರೋ ಕಾಲದಲ್ಲಿ ಬಂದಿದಂತಹ ಸಂಪ್ರದಾಯ. ಇಲ್ಲಿ ಯಾರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಸಂತಾನ, ನಾಗದೋಷ, ನಿಮಗೆ ಕಾಲಸರ್ಪದೋಷ, ಕುಜದೋಷ, ಮನೆಯಲ್ಲಿ, ಸಂಸಾರದಲ್ಲಿ, ಕುಟುಂಬದಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಮಕ್ಕಳ ವಿದ್ಯಾ ಬುದ್ಧಿ ಆಗ್ಲಿ, ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗ್ಲಿ, ಯಾವೇ ತರಹ ಪ್ರಾಬ್ಲಮ್ಸ್ ಇದ್ರೂ ಕೂಡ ನಾವೊಂದು ತುಂಬಿದ ಕಾಯಿ ಕೊಡ್ತೇವೆ ಎಲ್ಲರಿಗೂ. ಆ ಕಾಯಿ ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಹೆಸರು, ನಿಮ್ಮ ಮಕ್ಕಳ ಹೆಸರು, ನಿಮಗೆ ಏನು ಪ್ರಾಬ್ಲಮ್ಸ್ ಇದೆಯೋ ನಿಮ್ಮ ಮನಸ್ಸಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ನಾಗಪ್ಪನ ಮುಂದ್ಗಡೆ ನಾವು ಸಂಕಲ್ಪ ಮಾಡಿಸಿ ಅಲ್ಲಿ ಕಾಯಿ ಇಡಿಸ್ತೇವೆ. ನೀವೇನಂತ ಅನ್ಕೊಂಡು ಕಾಯಿ ಇಟ್ಟಿರ್ತೀರೋ ಅದು ಏನೇ ಬೇಡಿಕೆ ಆಗಿದ್ರು ಕೂಡ ಖಂಡಿತವಾಗ್ಲೂ 108 ದಿವಸ ಅಂದ್ರೆ 108 ಡೇಸ್ ದೊಳಗೆ ಖಂಡಿತ ಸಕ್ಸಸ್ ಆಗುತ್ತೆ. ನಮ್ಗೆ ಎಷ್ಟೋ ಜನ ಕಾಯಿಟ್ಟು ಹೋಗಿ ಒಂದು 20-40 ದಿವಸದೊಳಗಡೆ ಫೋನ್ ಮಾಡಿ ಸಹ ಹೇಳಿದಾರೆ, ಸ್ವಾಮಿ ನೀವು ಹೇಳ್ದಂಗೆ. ಆದ್ರೆ ಒಬ್ರೊಬ್ರಿಗೆ ಬೇಗ ಆಗುತ್ತೆ, ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಆ ಬೇಡಿಕೆ ಆದಷ್ಟು ಬೇಗ ನೆರವೇರಬೇಕು ಅಂತ ಇಲ್ಲಿ ವೀಕ್ಲಿ ಒನ್ಸ್ ನಾಗಪ್ಪನ ವಾರ ಬರುತ್ತಲ್ವಾ, ಮಂಗಳವಾರ, ಅವತ್ತಿನ ದಿವಸ ನೀವು ಇಲ್ಲಿ ಯಾರ್ಯಾರ ಹೆಸರ ಮೇಲೆ ಕಾಯಿ ಇಟ್ಟಿರ್ತಾರೋ ಅವ್ರ ಹೆಸರ ಮೇಲೆ ನಾಗಪ್ಪನಿಗೆ ಇಲ್ಲಿ ಅಭಿಷೇಕ ಮಾಡಿಸಿ ಹೋಗ್ಬೇಕು, ಬರೆಸಿ ಹೋಗ್ಬೇಕು. ಮಂಗಳವಾರ ಮಂಗಳವಾರ ಪಂಚಾಮೃತ ಅಭಿಷೇಕ, ಕ್ಷೀರ ಅಭಿಷೇಕ, ಮಧು ಅಂದ್ರೆ ಜೇನುತುಪ್ಪ ಅಭಿಷೇಕ ನಡೀತದೆ. ಇದಕ್ಕೆ ನಾವು ಮಾಡಿಸ್ಬೇಕು ಅದು ಅಂತಂದ್ರೆ ನೀವು ಅನ್ಕೊಂಡಿರೋ ಬೇಡಿಕೆ ನೆರವೇರಬೇಕು ಅಂತ ನೀವು ಅಲ್ಲಿ ಯಾರ ಹೆಸರ ಮೇಲೆ ಕಾಯಿ ಇಟ್ಟಿರ್ತಾರೋ ಅವರ ಹೆಸರು, ಅವರ ಬೇಡಿಕೆ ಸಮೇತನು ಬರೆಸಿ ಇಷ್ಟು ಮಂಗಳವಾರ ಅಂತ ಇರುತ್ತೆ. ನಿಮಗೆ ಒಂದು ಮಂಗಳವಾರ, ಎರಡು ಮಂಗಳವಾರ, ನಾಲ್ಕು ಮಂಗಳವಾರ ಇರುತ್ತೆ. ಇಲ್ಲಿ ನಿಮ್ಮ ಮನಸ್ಸಲ್ಲಿ ಬೇಡಿಕೆ ಇತ್ತು ಅಂದ್ರೆ ನಾಗಪ್ಪನಿಗೆ ಷಷ್ಠಿ ಪೂಜೆ ಮಾಡಿಸ್ಬೇಕು. ಷಷ್ಠಿ ಅಂದ್ರೆ ಶ್ರೇಷ್ಠ. ಅದು ಮದುವೆ, ಸಂತಾನ, ನಾಗದೋಷ, ಕಾಲಸರ್ಪದೋಷ ಇತ್ತು ಅಂದ್ರೆ ನಾವು 11 ಷಷ್ಠಿ ಪೂಜೆ ಅಂತ ಮಾಡಿಸ್ತೇವೆ. ನಿಮಗೆ ಮಕ್ಕಳ ವಿದ್ಯಾ ಬುದ್ಧಿ ಉದ್ಯೋಗದ ವ್ಯಾಪಾರ ಪರವಾಗಿತ್ತು ಅಂದ್ರೆ 5 ಷಷ್ಠಿ ಅಂತ ಮಾಡಿಸ್ತಾ. ಅದು ಕಾಯಿ ಇಡ್ಲಿಕ್ಕೆ ಬರೀ 20 ರೂಪಾಯಿ ಮಾತ್ರ ಇರ್ತದೆ. ಅಲ್ಲಿ ಉಂಡಿ ಇರುತ್ತೆ, ಉಂಡೆಲಿ 20-20 ರೂಪಾಯಿ ಹಾಕಿ ಕಾಯಿ ತಗೊಳ್ಳಿ. ನಿಮಗೆ ಏನೇ ಬೇಡಿಕೆ ಇದ್ರು ಕೂಡ ನಿಮ್ಮ ಮನಸ್ಸಲ್ಲಿ ಅನ್ಕೊಂಡು ಕಾಯಿ ಇಡ್ಬೋದು. ನೀವು ಯಾರ ಹೆಸರ ಮೇಲೆ ಕಾಯಿ ಇಟ್ಟಿರ್ತಾರೋ ಅವ್ರ ಹೆಸರ ಮೇಲೆ ಅಭಿಷೇಕ ಮಾಡಿಸ್ಬೇಕು ಅಂತ ಇರುತ್ತೆ ಬೇಡಿಕೆಗೋಸ್ಕರವಾಗಿ. ಅದು ಒಂದು ಮಂಗಳವಾರಕ್ಕೆ ಪಂಚಾಮೃತ ಅಭಿಷೇಕ ಮತ್ತೆ ಮಧು ಅಭಿಷೇಕಕ್ಕೆ ನಿಮಗೆ 200 200 ರೂಪಾಯಿ ಸೇವೆ ಇರುತ್ತೆ. ನಿಮಗೆ ಒಂದು ಮಂಗಳವಾರನೂ ಮಾಡಿಸ್ಬೋದು ಜನರಲ್ ಆಗಿ, ಇಲ್ಲ ನಮ್ಮ ಬೇಡಿಕೆ ನೆರವೇರಬೇಕು ಅಂತ. ಇಲ್ಲ ನಾವು ಬೇಡಿಕೆ ಇದೆ ಷಷ್ಠಿ ಪೂಜೆ ಮಾಡಿಸ್ಬೇಕು ಅಂದ್ರೆ 5 ವಾರ ಮೇಲೆ ಮಾಡಿಸಿದ್ರೆ ಷಷ್ಠಿ ಪೂಜೆ ಬರುತ್ತೆ. ನಿಮಗೆಲ್ಲ ನಾಗಪ್ಪನ ಮುಂದ್ಗಡೆ ಹೋದ್ರೆ ಹಾವಿನ ಎಡೆ ಮೇಲೆ ಅಂಬೆಗಾಲ ಕೃಷ್ಣ ಕಾಣಿಸ್ತಾನೆ, ಬನ್ನಿ ತೋರಿಸ್ತಾನೆ.
ಸ್ವಲ್ಪ ಸೈಡ್ ಬಿಡಿ ಸರ್. ನೋಡಿ, ಇದು ಹಾವಿನ ಹೆಡೆ ಇದಿಷ್ಟು. ಈ ಹಾವಿನ ಹೆಡೆ ಮಧ್ಯದಲ್ಲಿ ಇದು ಹಾವಿನ ಕಣ್ಣು. ಹಾವಿನ ಕಣ್ಣು ಮಧ್ಯದಲ್ಲಿ ನೋಡಿ ಚಿಕ್ಕ ಮಗು ರೂಪದಲ್ಲಿ ಕಾಣಿಸ್ತದೆ ನೋಡಿದ್ರಾ? ಇದು ರೌಂಡ್ ಮುಖ, ಇದು ರೌಂಡ್ ಮುಖ, ಇದು ಮೇಲೆ ಕಿರೀಟ, ಇದು ಕೈ, ಇದು ಕಾಲು, ಇದು ನೆವಲಿಗೆ. ಹಾವಿನ ಎಡೆ ಮೇಲೆ ಚಿಕ್ಕ ಮಗು ರೂಪದಲ್ಲಿ ಅಂಬೆಗಾಲ ಕೃಷ್ಣ ಕಾಣಿಸ್ತಾನೆ. ಇದು ಡೊಗ್ಗಾಲ ಕೃಷ್ಣ ಅಂತ. ನಿಮ್ಗೆ ಯಾರ್ಯಾರಿಗೆ ಕಾಯಿ ಬೇಕೋ ಏನೇ ಬೇಡಿಕೆ, ಒಂದು ಬೇಡಿಕೆ ಒಂದು ಕಾಯಿ ಮಾತ್ರ ಇರುತ್ತೆ. ಇಲ್ಲಿ ಉಂಡಿಯಲ್ಲಿ 20-20 ರೂಪಾಯಿ ಕಾಯಿ ತಗೋಬೋದು, ಸಂಕಲ್ಪ ಮಾಡುತ್ತೆ.
2 ನಿಮಿಷ ಮೇಡಮ್, ಸ್ವಲ್ಪ ಜಾಗ
ಸೈಡ್ ಬಿಡಿ.
ಸ್ವಲ್ಪ ಸರ್ ರೀ ನೋಡ್ತಾರೆ ಸರ್.
ಆಯಿತಾ?
ಇಲ್ಲ ಇಲ್ಲ, ನೀವು ಕಾಯಿ ಕೊಡೋರು ಅರ್ಚನೆ ಮಾಡಿಸ್ಕೊಂಡ್ರೆ ಆಯ್ತು. ಇದು ಬೇಡಿಕೆ ನೆರವೇರಿದ ಮೇಲೆ ಸೈಡ್, ಸ್ವಲ್ಪ ಸೈಡ್ ಬಿಡಿ,
ಸರಿ.
ಸ್ವಲ್ಪ ಸೈಡ್ ಬಿಡಿ. ಯಾರ್ಯಾರಿಗೆ ಕಾಯಿ ಬೇಕೋ ಅಲ್ಲಿ ಮುಂದೆ ನಿಂತ್ಕೊಳ್ಳಿ, ಕಾಯಿ ಕೊಡ್ತಾರೆ.
ಬೇಕಾದ್ರೆ ದಕ್ಷಿಣೆ ಹಾಕಿ.
ಸೈಡ್ ಬಿಡಿ, ಸ್ವಲ್ಪ ಸೈಡ್ ಬಿಡಿ.